ಪ್ರಜಾಪ್ರಭುತ್ವ ವ್ಯವಸ್ಥೆ ಅನ್ನೋದು ಹೊಟ್ಟೋಗ್ಬಿಟ್ರೆ ನೀವೆಲ್ಲ ಪ್ರಾಣಿ ಪಕ್ಷಿಗಳಂತೆ ಬದುಕಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಅಯ್ಯೋ ಪುಣ್ಯಾತ್ಮರೇ, ಪ್ರಜಾಪ್ರಭುತ್ವದ ರಕ್ಷಣೆ ಮಾಡಿ ಬಲವರ್ಧನೆ ಮಾಡಬೇಕು, ಜನರ ಭಾವನೆಗಳಿಗೆ ತಕ್ಕಂಥ ಆಡಳಿತ ಸಿಗಬೇಕು, ಎಲ್ಲ ಜನರು ಭಾರತೀಯರೆಲ್ಲ ಒಗ್ಗಟ್ಟಾಗಿ ಜನರ ಪರವಾಗಿ ಆಡಳಿತ ವ್ಯವಸ್ಥೆಯನ್ನು ಚುರುಕುಗೊಳಿಸ್ಬೇಕು, ಬಲಪಡಿಸ್ಬೇಕು ಅನ್ನೋದು ವಿಶ್ವಸಂಸ್ಥೆಯ ಉದ್ದೇಶ ಆಗಿ ವಿಶ್ವ ಪ್ರಜಾಪ್ರಭುತ್ವ ದಿನ ಅಂತ ಘೋಷಣೆ ಮಾಡಿದ ಅದು ಕರ್ನಾಟಕ ಸರ್ಕಾರ ಮಾಡ್ತಾ ಇದ್ದೀವಿ. ಈ ಲಕ್ಷಾಂತರ ಜನ ಸೇರಿದ ದಾಖಲೆ ಅಲ್ವಾ? ಯಾವಾಗಲೂ ಮಾಡೇ ಇಲ್ವಲ್ಲ. ಅಂಬೇಡ್ಕರ್ ಏನು ಹೇಳಿದರೆ ನೋಡಿ, ನಾನು ಒಂದು ನಿಮಗೆ ಮುಕ್ತವಾಗಿ ಬದುಕೋದಕ್ಕೆ ಒಂದು ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಿದ್ದೇನೆ, ಪ್ರಜಾಪ್ರಭುತ್ವ ಆಡಳಿತ ಇದೆ, ಈ ಪ್ರಜಾಪ್ರಭುತ್ವ ಆಡಳಿತ ಮುಖಾಂತರ ನಿಮ್ಮ ಜೀವನ ವೃದ್ಧಿ ಆಗಬೇಕು ಅಂತ ಹೇಳಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅನ್ನೋದು ಹೊಟ್ಟೋಗ್ಬಿಟ್ರೆ ನೀವೆಲ್ಲ ಪ್ರಾಣಿ ಪಕ್ಷಿಗಳಂತೆ ಬದುಕಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಕೇಳೋಕ್ಕೆ, ಹೇಳೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ, ಕೂತ್ಕೊಳ್ಳೋಕ್ಕೆ, ನಿಂತ್ಕೊಳ್ಳೋಕ್ಕೆ, ಹೋರಾಟ ಮಾಡೋಕ್ಕೆ ಅವಕಾಶ ಸಿಗೋದಿಲ್ಲ ಅಂತ ಒಂದು ಇದನ್ನು ಹೇಳ್ತಾ ಇದ್ದಾರೆ. ಇದರಿಂದ ಪ್ರಜಾಪ್ರಭುತ್ವ ಜನರಿಗೆ, ಸಾಮಾನ್ಯ ಜನರಿಗೆ ಬೇಕು, ಅವರ ಅಭಿವೃದ್ಧಿಗೆ, ಅವರ ನೋವು ನಿಲುವಿಗೆ, ಅವರ ಬದುಕಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಬೇಕು. ಆ ಕಾರಣಕ್ಕೆ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕಿಂತ ಹೆಚ್ಚಾಗಿ ತಪ್ಪು ಮಾಡಿದರೆ ಕಾನೂನು ಕ್ರಮ ತಗೊಳ್ಳುತ್ತೆ. ಅವರು ಶಾಸಕರಾಗಿ ತಪ್ಪು ಮಾಡಿದರೆ ಸರ್ಕಾರ ಕಾನೂನು ಪ್ರಕಾರ ಕ್ರಮ ತಗೊಳುತ್ತೆ. ಇಲ್ಲ, ಅದಕ್ಕೆ ಈಗ ಬಹಿಷ್ಕಾರ ಹಾಕಿದ್ರು ವಾಪಸ್ ತಗೊಂಡಿದ್ದಾರೆ, ಈಗ ಅದ್ರ ಬಗ್ಗೆ ಕ್ರಮ ತಗೋತೀವಿ. ಕಾನೂನು ಪ್ರಕಾರ ಯಾರನ್ನು ಬಿಡಲ್ಲ, ತಪ್ಪಿತಸ್ಥರು ಯಾರಿಗೂ ಬಿಡಲ್ಲ. ಪ್ರಜಾಸತ್ತಾತ್ಮಕ ಮಾರ್ಗಗಳಲ್ಲಿ ಪ್ರತಿಭಟನೆ ಮಾಡೋರಿಗೆ ಮುಕ್ತ ಅವಕಾಶ ಇದೆ. ಕಾನೂನು ಕೈಗೆ ತಗೊಂಡು ಮಾಡಿದ್ರೆ, ಕಾನೂನು ಭಂಗ ಉಂಟಾದರೆ ಇರೋಕ್ಕಾಗೋದಿಲ್ಲ. ಇಲ್ಲ, ಒಂದು ಒಂದು ಸ್ಥಳ ಒಂದು ಸ್ಥಳ ನಿಗದಿ ಮಾಡಿದರೆ ಜನರಿಗೆ ತೊಂದರೆ ಆಗಬಾರ್ದಲ್ಲ.
ಅಂದ್ರೆ ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕಿದೆ.
Anybody can raise their doubts, questions, ಏನು ಮಾಡಿ ಪ್ರತಿಭಟನೆ ಮಾಡ್ಬೋದು, ಮುಕ್ತವಾಗಿ ಅವಕಾಶ ಇದೆ. ಎಲ್ಲಿ ಬೇಕಲ್ಲಿ ಮಾಡೋಕ್ಕಾಗಲ್ಲ. ಅವರು ಅವರು ಲೊಕೇಶನ್ ಕೊಟ್ಟಿದ್ದಾರೆ, ಅದನ್ನು ಮಾಡಿ.
ಇಲ್ಲ ಸರ್, ಈಗ ಪೌರ ಕಾರ್ಮಿಕರು ಮಾಡ್ಬೇಕು ಅದನ್ನು ಅವರನ್ನು ಬಿಟ್ಟು ಇಲ್ಲಿ ಫ್ರೀಡಂ ಪಾರ್ಕ್ ತಂದು ಇಟ್ಟರೆ.
ಸಿ ಸಿ ಒಂದು ಸ್ಥಳನ ನಿಗದಿ ಮಾಡಿದ್ದಾರೆ, ನಿಗದಿ ಆಗದ ಸ್ಥಳ ಮಾಡೋಕ್ಕೆ ಯಾರ್ದು ಅಭ್ಯಂತರ ಇಲ್ವಲ್ಲ.
ಸರ್, ಈ ಕಾರ್ಯಕ್ರಮವನ್ನು ಮಾಡಬೇಕೆಂದು ಕರ್ನಾಟಕ ಸರ್ಕಾರ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದರು ಸರ್. ಕ್ಯಾಬಿನೆಟಲ್ಲಿ ಅವರು ತೀರ್ಮಾನ ಹೇಗಿದೆ ಅಂದರೆ, ಇದು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಡೆಮಾಕ್ರಸಿ ಅಂದರೆ it stands on the three pillars of liberty, equality, fraternity. ಈ ಮೂರು ಪ್ರಿನ್ಸಿಪಲು ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಿಯಾಂಬಲಲ್ಲಿ ಇದೆ. ಈ ಬಗ್ಗೆ ನಾವು ಕೂಡ ಓದಿದ್ವಿ ಸ್ಕೂಲಲ್ಲಿ ಇರುವಾಗ, ಆದರೆ ನಮಗೆ ಇದು ಅರ್ಥ ಗೊತ್ತಾಗಲಿಲ್ಲ. ಸೊ ಇದು ಅರ್ಥಪೂರ್ವವಾಗಿ ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋ ಒಂದು ಆ, ಒಂದು ಥಾಟ್ ಪ್ರಾಸೆಸ್ಸಲ್ಲಿ ಮಾಡಿದ್ದಾರೆ ಸರ್. ಸೊ ನಾಳೆ ನಾವು ಇದು ಕೈ ಜೋಡಿಸೋದು, it is a manifestation to show that we are together. ನಮ್ಗೆ ಗೊತ್ತಿರುವಾಗ when we hold hand, we feel very nice. So by holding hand, we are communicating two important principles, sir. We are all equal.
And we are all together. ಅದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ. ಬೆಳಗ್ಗೆ ಬೀದರಿಂದ ಚಾಮರಾಜನಗರವರೆಗೂ ಸುಮಾರು ಎರಡು ಸಾವಿರ ಕಿಲೋಮೀಟರು ಮೂವತ್ತೊಂದು ಜಿಲ್ಲೆಗಳು ಟಚ್ ಮಾಡಿ ಬರ್ತದೆ ಸರ್. ವೆಚ್ಚ ನಮ್ಮ ಕ್ಯಾಬಿನೆಟಲ್ಲಿ ಈಗ ಡಿ ಸಿ ಅವ್ರಿಗೆ ನಾವು ಒಂದು ತಾಲೂಕು ಒಂದು ಲಕ್ಷ ಲೆಕ್ಕದಲ್ಲಿ ಒಂದು ಟೂ ಪಾಯಿಂಟ್ ಫೈವ್ ಕ್ರೋರ್ಸ್ ಕೊಟ್ಬಿಟ್ಟಿದ್ದೀವಿ ಅವ್ರಿಗೂ. ಅವರು ಈ ಖರ್ಚು ಮಾಡ್ತಾರೆ. ಅದು ಬಿಟ್ಟು ವಿಧಾನಸೌಧ ಮುಂದೆ ಒಂದು ದೊಡ್ಡ ಫಂಕ್ಷನ್ ಮಾಡ್ತೀವಿ. ಮತ್ತು ಮೇಯ್ನ್ಲಿ ನಮ್ಮ ಇದು ಖರ್ಚು ಯಾಕಾಗ್ತದೆ, ಕ್ರಿಯೇಟಿವಿಟಿ ಮಾಡಿದ್ದೀವಿ, ಎಲ್ಲ ವಿಡಿಯೋಸ್ ಮಾಡಿದ್ದೀವಿ, ಎಲ್ಲ ಜಾಗದ ಈ ಬಗ್ಗೆ ಮಾತಾಡ್ತಾ ಇದೀವಿ. ಅದು ಒಂದು ಮೂರು ನಾಲ್ಕು ಕೋಟಿ ಬರ್ಬೋದು. ಸೊ ಎಲ್ಲ ಸೇರಿ ಐದು ಆರು ಕೋಟಿ ಬರ್ಬೋದು. ಆಮೇಲೆ ಅದು ಮಾತ್ರ ಇಲ್ಲ, ಈ ಖರ್ಚು ವೆಚ್ಚನ ವೆಬ್ಸೈಟಲ್ಲಿ ಡೀಟೇಲಾಗಿ ಹಾಕ್ತೀವಿ. ಯಾರಿಂದ ಎಷ್ಟು ದುಡ್ಡು ಬಂದಿದ್ದು, ಎಷ್ಟು ಖರ್ಚು ಮಾಡಿದ್ದು ಎಲ್ಲ within thirty days all will be publish in the website.